ಸರ್ಕಾರ ವರ್ಸಸ್ RSS ಆಯ್ತು, ಈಗ ಭೀಮ್ ಸರದಿ ಶುರುವಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಿದೆ ಚಿತ್ತಾಪುರ. RSS ಪಥಸಂಚಲನಕ್ಕೆ ಭೀಮ್ ಆರ್ಮಿ ಪೈಪೋಟಿಯನ್ನ ನಡೆಸ್ತಾ ಇದೆ. ನೋಡಿ, RSS ಪಥಸಂಚಲನಕ್ಕೆ ಇದೀಗ ಭೀಮ್ ಆರ್ಮಿ ಪೈಪೋಟಿಯನ್ನ ನಡೆಸ್ತಾ ಇದೆ. ಹೈಕೋರ್ಟ್ನ ಆದೇಶಕ್ಕೂ ಮೊದಲೇ ಹೊಸ ಬೇಡಿಕೆಯನ್ನ ಇಡಲಾಗಿದೆ. ಹೊಸ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ ಭೀಮ್ ಆರ್ಮಿ ಅವರು. RSS ಪಥಸಂಚಲನ ನಿಲ್ಲಿಸದಿದ್ರೆ ಭೀಮ್ ಪಥಸಂಚಲನವನ್ನ ನಡೆಸಬೇಕಾಗತ್ತೆ. ಲಾಠಿ ಖಡ್ಗ ಹಿಡಿಯೋ ಧರ್ಮ ರಕ್ಷಣೆಯು ಉಗ್ರವಾದ, ಲಾಠಿ ಹಿಡಿಯೋದು ಉಗ್ರವಾದಕ್ಕೆ ಅವಕಾಶವನ್ನ ನೀಡಿದಂತೆ. RSS rally ban ಮಾಡಿ ಅಂತ ಭೀಮ್ ಆರ್ಮಿ ಪೋಸ್ಟ್ ಅನ್ನ ಮಾಡಿದೆ. ಇದೀಗ ಸರ್ಕಾರ ವರ್ಸಸ್ RSS ಆಯ್ತು, ಈಗ ಭೀಮ್ ಸರದಿ ಶುರುವಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಿದೆ ಚಿತ್ತಾಪುರದ ಪರಿಸ್ಥಿತಿ. ಇದೀಗ RSS ಪಥಸಂಚಲನಕ್ಕೆ ಭೀಮ್ ಆರ್ಮಿ ಪೈಪೋಟಿಯನ್ನ ನಡೆಸ್ತಾ ಇದೆ. ಹೈಕೋರ್ಟ್ ಆದೇಶ ಬರೋದಕ್ಕೂ ಮುನ್ನವೇ ಹೊಸ ಬೇಡಿಕೆಯೊಂದನ್ನ ಇಟ್ಟಿದೆ. ಚಿತ್ತಾಪುರದಲ್ಲಿ ನವೆಂಬರ್ 2ರಂದು ಪಥಸಂಚಲನಕ್ಕೆ ಅನುಮತಿಯನ್ನ ಕೋರಿ RSS ಮನವಿಯನ್ನ ಮಾಡಿಕೊಂಡಿದೆ, ಪತ್ರವನ್ನ ಸಲ್ಲಿಕೆ ಮಾಡಿದೆ. RSS ಪತ್ರ ಸಲ್ಲಿಕೆ ಮಾಡಿದ ಬೆನ್ನಲ್ಲೇ ಇದೀಗ ಭೀಮ್ ಆರ್ಮಿ ಕೂಡ ತಮಗೂ ನವೆಂಬರ್ 2ರಂದೇ ಪಥಸಂಚಲನವನ್ನ ಮಾಡೋದಕ್ಕೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಮತ್ತೆ ಇನ್ನೊಂದು ರೀಸನ್ ಅನ್ನ ಕೂಡ ಕೊಟ್ಟಿದೆ ಭೀಮ್ ಆರ್ಮಿ. ರಾಜ್ಯಾಧ್ಯಕ್ಷ SS Tawde ಅವರು, ನಮ್ಮದು ನೋಂದಾಯಿತ ಸಂಘಟನೆ, ಚಿತ್ತಾಪುರದಲ್ಲಿ ನವೆಂಬರ್ 2ರಂದು ಪಥಸಂಚಲನ ನಡೆಸೋದಕ್ಕೆ ನಾವು ನಿರ್ಧಾರ ಮಾಡಿದ್ದೇವೆ, ಸೊ ಹಾಗಾಗಿ ನಮಗೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಮನವಿಯನ್ನ ಸಲ್ಲಿಕೆ ಮಾಡಿದೆ. ಜೊತೆಗೆ ನೋಡಿ, RSSಗೆ 100 ವರ್ಷವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ 100 ವರ್ಷ ಆಗಿದೆ ಅಂತ ಅವ್ರು ಹೇಳಬೇಕು. ನೋಂದಣಿ ಮಾಡಿದ್ರೆ ಅದರ ಪತ್ರವನ್ನ ಸಲ್ಲಿಕೆ ಮಾಡಬೇಕು. ಅದನ್ನ ಪರಿಶೀಲನೆ ಮಾಡಿದ ನಂತರವೇ ಜಿಲ್ಲಾಡಳಿತ ಹಾಗೂ ನ್ಯಾಯಾಲಯ ಅನುಮತಿಯನ್ನ ಕೊಡಬೇಕು. ಇಲ್ಲದೇ ಇದ್ರೆ ಅದು ಕಾನೂನು ಉಲ್ಲಂಘನೆ ಆಗತ್ತೆ. ನಮ್ಮ ನಾಯಕರಿಗೆ ಅವಮಾನವಾದ್ರೆ ಸಹಿಸೋದಿಲ್ಲ, ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಭೀಮ್ ಆರ್ಮಿ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ನಮ್ಮದು ನೋಂದಾಯಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ನಮ್ಮದು ನೋಂದಾಯಿತ ಸಂಘಟನೆ, ನೀವು ಮೊದಲು ನಮಗೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಪತ್ರವನ್ನು ಬರೆಯಲಾಗಿದೆ. ಇದೊಂದು ಹೊಸ ಬೇಡಿಕೆಯನ್ನು ಇಡಲಾಗಿದೆ. ಇನ್ನೂ ಕೂಡ ಹೈಕೋರ್ಟ್ ಆದೇಶವನ್ನು ಕಾಯ್ದಿರಿಸಲಾಗಿದೆ. ಒಂದು ಕಡೆ RSS ತಯಾರಿಯನ್ನು ಮಾಡಿಕೊಳ್ಳಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಒಂದು ಕಡೆ RSS ತಯಾರಿಯನ್ನು ನಡೆಸ್ಕೊಂಡಿದೆ, ನವೆಂಬರ್ 2ಕ್ಕೆ ಪಥಸಂಚಲನವನ್ನು ನಡೆಸಬೇಕು ಅಂತ ಹೇಳಿ, ಮತ್ತೊಂದು ಕಡೆ ಭೀಮ್ ಆರ್ಮಿ ಪೈಪೋಟಿ ಕೊಡೋದಕ್ಕೆ ಶುರುವಾಗಿದೆ, ಹೊಸ ಬೇಡಿಕೆ ಇಟ್ಟಿದೆ ಅನ್ನುವಂತಹ ಮಾಹಿತಿ. ಏನ್ ಬೇಡಿಕೆ ಇಟ್ಟಿದೆ ಭೀಮ್ ಆರ್ಮಿ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಮ, ಏನು ಅಂದ್ರೆ ನವೆಂಬರ್ 2ರಂದು ಏನು ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಸಿದ್ಧತೆಗಳನ್ನ ಒಂದು ಕಡೆ ನಡೆಸ್ತಾ ಇದ್ರೆ, ಇತ್ತ ಭೀಮ್ ಆರ್ಮಿ ಕೂಡ ನಮಗೂ ಅದೇ ದಿನದಂದು ಪಥಸಂಚಲನಕ್ಕೆ ಅನುಮತಿ ಕೊಡಿ ಎಂದು ನೀನು ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಬೆನ್ನಲ್ಲೇ ಇನ್ನು ಅಕ್ಟೋಬರ್ 24ರಂದು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯೋದಕ್ಕೂ ಮುನ್ನವೇ ಇದೀಗ ಭೀಮ್ ಆರ್ಮಿ ಮತ್ತೊಂದು ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿರುವಂತದ್ದು. ಏನು ಅಂದ್ರೆ RSS ಪಥಸಂಚಲನ ನಿಲ್ಲಿಸಿ, ಇಲ್ಲವಾದ್ರೆ ಭೀಮ ಪಥಸಂಚಲನ ನಾವು ಮಾಡ್ಬೇಕಾಗುತ್ತೆ. ಲಾಠಿ ಖಡ್ಗ ಹಿಡಿದು ಧರ್ಮ ರಕ್ಷಣೆ ಮಾಡುವುದು ಉಗ್ರವಾದ ಬೆಳವಣಿಗೆಗೆ ಅವಕಾಶವನ್ನು ನೀಡಬಾರ್ದು. ಹೀಗಾಗಿ RSS ರ್ಯಾಲಿಯನ್ನ ಬ್ಯಾನ್ ಮಾಡಬೇಕು ಎನ್ನುವಂತಹ ಬೇಡಿಕೆಯನ್ನ ಇದೀಗ ಭೀಮ್ ಆರ್ಮಿ ಇಟ್ಟಿರುವಂತದ್ದು. ಏನು ಕಳೆದ 4-5 ದಿನಗಳಿಂದ ಭೀಮ್ ಆರ್ಮಿ ಹಾಗೂ ದಲಿತ್ ಪ್ಯಾಂಥರ್ ಈಗ RSS ಮೇಲೆ ಮುಗ್ಗರಿಸುತ್ತಿರುವಂತದ್ದು. ಏನು ಇಷ್ಟು ದಿನ ಸರ್ಕಾರ ವರ್ಸಸ್ RSS ಏನಿತ್ತು, ಇದೀಗ ಇದಕ್ಕೆ ದಲಿತ ಸಂಘಟನೆಗಳು ಕೂಡ ಎಂಟ್ರಿ ಕೊಟ್ಟಿರುವಂತದ್ದು. ಏನು RSS ಪಥಸಂಚಲನಕ್ಕೆ ಅನುಮತಿ ನೀಡಿದ್ರೆ ನಮಗೂ ಕೂಡ ಅನುಮತಿಯನ್ನ ನೀಡಿ, ಇಲ್ಲವಾದ್ರೆ RSS ಪಥಸಂಚಲನವನ್ನೇ ಬ್ಯಾನ್ ಮಾಡಿ ಎನ್ನುವಂತಹ ಪೋಸ್ಟರ್ ಅಭಿಯಾನವನ್ನ ಇದೀಗ ಭೀಮ್ ಆರ್ಮಿ ಸಾಮಾಜಿಕ ಜಾಲತಾಣದಲ್ಲಿ ನಡೆಸ್ತಿರುವಂತದ್ದು. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಶ್ರೀಕಾಂತ್.